ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮ ಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ಬರೆದಿರುವ ಬಾಲಕಾಂಡ ಭಾಗದಿಂದ ನಾನು ಜಾನಪದ ಶೈಲಿಯಲ್ಲಿ ಮುಂದುವರಿದ ಭಾಗವನ್ನು ಪ್ರಸ್ತುತಪಡಿಸುವೆ. ಅಸಮಾನ ಶೌರ್ಯದ ರಾಮಂಗೆ ಬಂದಿದೆ ಹಸಮಣೆ ಏರುವ ಗಳಿಗೆ, ಹಸಮಣೆ ಏರುವ ಗಳಿಗೆ. ವಿಷಯವ ತಿಳಿಹಲು ದೂತರ ನಟ್ಟಿದ ದಶರಥ ರಾಜನ ಬಳಿಗೆ, ದಶರಥ ರಾಜನ ಬಳಿಗೆ. ಕರೆ ಬಂದ ನೆಪದಿಂದ ತೆರಳಲು ದಶರಥ ಅರಸಿಯರನು ಕೂಡಿಕೊಂಡು, ಅರಸಿಯರನು ಕೂಡಿಕೊಂಡು. ಗುರುಪುರೋಹಿತ ಬಂಧು ಬಾಂಧವರೊಡಗೂಡಿ ಹೊರಟನು ಕಲ್ಯಾಣಕ್ಕೆಂದು, ಹೊರಟನು ಕಲ್ಯಾಣಕ್ಕೆಂದು. ದಶರಥ ಸನ್ನದ್ಧನಾದನು ರಥವೇರಿ ಋಷಿಗಳ ನಿರಿಸುತ್ತ ಮುಂದೆ, ಋಷಿಗಳ ನಿರಿಸುತ್ತ ಮುಂದೆ. ಪರಿವಾರವನ್ನು ಅನುಸರಿಸುತ್ತಾ ಬಂದಿತು ಚತುರಂಗ ಸೇನೆಯು ಹಿಂದೆ. ದಿಬ್ಬಣ ಮಿಥಿಲೆಯ ಸೇರಲು ಜನಕನು ಭವ್ಯ ಸ್ವಾಗತವನ್ನು ಮಾಡಿ, ಭವ್ಯ ಸ್ವಾಗತವನ್ನು ಮಾಡಿ. ಮದುವೆಯ ಸಡಗರ ಹೆಚ್ಚಲು ಪಟ್ಟಣ ಸಿಂಗಾರಗೊಂಡಿತು ನೋಡಿ, ಸಿಂಗಾರಗೊಂಡಿತು ನೋಡಿ. ಇತ್ತಂಡದವರದ್ದು ವಂಶಕ್ರಮವ ಹೇಳಿ ಗೈದರು ವಾಗ್ದಾನವನ್ನು, ಗೈದರು ವಾಗ್ದಾನವನ್ನು. ಜನಕನ ತಮ್ಮ ಕುಶಧ್ವಜ ನೊಪ್ಪಿದ ಸುತೆಯರ ಪರಿಣಯವನ್ನು, ಸುತೆಯರ ಪರಿಣಯವನ್ನು. ಸೀತೆ ರಾಮರ ಜೊತೆ ಊರ್ಮಿಳೆ ಲಕ್ಷ್ಮಣ ಮದುವೆಯ ವಧುವರರೆಂದು, ಮದುವೆಯ ವಧುವರರೆಂದು. ಮಾಂಡವಿ ಭರತನು ಶ್ರುತಕೀರ್ತಿ ಶತ್ರುಘ್ನ ಹಸೆಮಣೆ ಏರಿದರಂದು, ಹಸೆಮಣೆ ಏರಿದರಂದು. ಮಗಳಂತೆ ಸಲಹಿದ ಸೀತೆ ಎಂಬಣುಗಿಯ ಒಪ್ಪಿಸಿ ಕೊಡುತ್ತೀಹೇ ರಾಮ, ಒಪ್ಪಿಸಿ ಕೊಡುತ್ತೀಹೇ ರಾಮ. ಅನುಗಾಲ ನೆರಳಂತೆ ಬರುವಾಳು ಹಿಡಿಯುತ್ತ ಸಹಧರ್ಮ ಚಾರಿಣಿ ನೇಮ, ಸಹಧರ್ಮ ಚಾರಿಣಿ ನೇಮ.
ರಾಮನ ಹಸ್ತದಿ ಸೀತೆಯ ಕೈಯಿಟ್ಟು ಸ್ವೀಕಾರ ಮಾಡೆಂದ ಜನಕ, ಸ್ವೀಕಾರ ಮಾಡೆಂದ ಜನಕ. ಊರ್ಮಿಳೆ ಕರವನ್ನು ಲಕ್ಷ್ಮಣಂಗೊಪ್ಪಿಸಿ ಧಾರೆಯೊಳೆರೆದಾನು ಉದಕ, ಧಾರೆಯೊಳೆರೆದಾನು ಉದಕ. ಕುಶಧ್ವಜ ಮಾಡಿದ ಸುತೆಯರ ಲಗ್ನವ ದಶರಥ ಪುತ್ರರ ಜೊತೆಗೆ, ದಶರಥ ಪುತ್ರರ ಜೊತೆಗೆ. ನಿಮಿವಂಶ ತಟಿನಿಯು ಮನುವಂಶ ಶರದಿಗೆ ಸೇರಲು ಸೊಬಗಾಯ್ತು ಬಾಳ್ಗೆ, ಸೇರಲು ಸೊಬಗಾಯ್ತು ಬಾಳ್ಗೆ. ಮದುವೆಯ ಸಂಭ್ರಮ ಮುಗಿಯಲು ಕೌಶಿಕ ಹೊರಟನು ಹಿಮಗಿರಿಯೊಡೆಗೆ, ಹೊರಟನು ಹಿಮಗಿರಿಯೆಡೆಗೆ. ರಾಮನ ಬದುಕಿನ ರೂವಾರಿಯಾಗುತ್ತಾ ಸಾರ್ಥಕ್ಯ ಪಡೆದಾನು ಜೊತೆಗೆ, ಸಾರ್ಥಕ ಪಡೆದಾನು ಜೊತೆಗೆ. ಕುಶಧ್ವಜ ಮಾಡಿದ ಸುತೆಯರ ಲಗ್ನವ ದಶರಥ ಪುತ್ರರ ಜೊತೆಗೆ. ನಿಮಿವಂಶ ತಟನಿಯು ಮನುವಂಶ ಶರದಿಗೆ ಸೇರಲು ಸೊಬಗಾಯ್ತು ಬಾಳ್ಗೆ, ಸೇರಲು ಸೊಬಗಾಯ್ತು ಬಾಳ್ಗೆ. ಮದುವೆಯ ಸಂಭ್ರಮ ಮುಗಿಯಲು ಕೌಶಿಕ ಹೊರಟನು ಹಿಮಗಿರಿಯೆಡೆಗೆ, ಹೊರಟನು ಹಿಮಗಿರಿಯೆಡೆಗೆ. ರಾಮನ ಬದುಕಿನ ರೂವಾರಿಯಾಗುತ್ತಾ ಸಾರ್ಥಕ್ಯ ಪಡೆದಾನು ಜೊತೆಗೆ, ಸಾರ್ಥಕ್ಯ ಪಡೆದಾನು ಜೊತೆಗೆ. ಮದುವೆಯ ತರುವಾಯ ದಶರಥ ಹೊರಟನು ಮರುದಿಬ್ಬಾಣವ ಕೂಡಿಕೊಂಡು, ಮರುದಿಬ್ಬಾಣವ ಕೂಡಿಕೊಂಡು. ಬೀಗಾರ ಕಳುಹುತ್ತ ಜನಕನು ಬಂದನು ಮೌನದಿಂದರ ಮನೆಗೆಂದು, ಮೌನದಿಂದರ ಮನೆಗೆಂದು. ತುಂಬಿ ಭೋರ್ಗರೆಯುವ ನದಿಯಂತೆ ದಿಬ್ಬಣ ಸಾಗಿತ್ತು ಉಲ್ಲಾಸದಿಂದ, ಸಾಗಿತ್ತು ಉಲ್ಲಾಸದಿಂದ. ಗೋಮಂದೆಗೆದುರಾಗಿ ಹುಲಿಯೊಂದು ಬಂದಂತೆ ಪರಶುರಾಮನ ಎದುರು ಬಂದ, ಪರಶುರಾಮನ ಎದುರು ಬಂದ. ಭೃಂಗವಂಶೋತ್ಪನ್ನನು ಜಮದಗ್ನಿ ಪುತ್ರನು ಕಾಲಾಗ್ನಿಯಂತೊಪ್ಪಿ ಬಂದ, ಕಾಲಾಗ್ನಿಯಂತೊಪ್ಪಿ ಬಂದ. ಭುಜದೋಳು ಪರಶುವ ಕರದೋಳು ಕಾರ್ಮುಕ ಧರಿಸಿದ ಋಷಿವರ ಬಂದ, ಧರಿಸಿದ ಋಷಿವರ ಬಂದ. ವೈಷ್ಣವದು ವೈಷ್ಣವ ಧನುವಿಂಗೆ ಬಾಣವ ಹೂಡಲು ಭಾರ್ಗವ ಕೊಟ್ಟ ಸವಾಲು, ಭಾರ್ಗವ ಕೊಟ್ಟ ಸವಾಲು. ಹರಧನುರ್ಭಂಗವ ಮಾಡಿದ ಶ್ರೀರಾಮ ಶರವನ್ನು ಗುರಿಯಿಟ್ಟ ಗೆಲ್ಲಲು, ಶರವನ್ನು ಗುರಿಯಿಟ್ಟ ಗೆಲ್ಲಲು. ಭಾರ್ಗವ ಗಳಿಸಿದ ಪುಣ್ಯದ ಲೋಕವ ರಾಘವ ಪಡಕೊಂಡು ಬಿಟ್ಟ, ರಾಘವ ಪಡಕೊಂಡು ಬಿಟ್ಟ. ವೇಗದಿ ಗಮಿಸಿದ ಮುನಿವರ ಹಿಮಗಿರಿ ಮಾರ್ಗವ ಹಿಡಿಯುತ್ತ ಲತ್ತ, ಮಾರ್ಗವ ಹಿಡಿಯುತ್ತ ಲತ್ತ. ಪರಿತೋಷ ಪಟ್ಟನು ದಶರಥ ರಾಜನು ಪರಶುರಾಮನ ಗೆದ್ದ ಬಗೆಗೆ, ಪರಶುರಾಮನ ಗೆದ್ದ ಬಗೆಗೆ. ಮರುದಿಬ್ಬಾಣವು ಮತ್ತೆ ಸಂಭ್ರಮದಿಂದಲೇ ಹೊರಟೀತು ಕೋಸಲದೆಡೆಗೆ, ಹೊರಟೀತು ಕೋಸಲದೆಡೆಗೆ. ಶೃಂಗಾರಗೊಂಡಿದ್ದ ಸಾಕೇತಪುರವನ್ನು ಹೊಕ್ಕಾರು ಮದುಮಕ್ಕಳಾಗ, ಹೊಕ್ಕಾರು ಮದುಮಕ್ಕಳಾಗ. ರಾಜಕುಮಾರರ ದಾಂಪತ್ಯ ಸಾಗುತ್ತಾ ಕಳೆಯಿತು ದಿನಗಳು ಬೇಗ, ಕಳೆಯಿತು ದಿನಗಳು ಬೇಗ. ಸೋದರ ಮಾವ ಯಧಾಚಿತ್ತು ಬಂದನು ಭರತನ ಕರೆದೊಯ್ಯಲೆಂದು, ಭರತನ ಕರೆದೊಯ್ಯಲೆಂದು. ಕೈಕೇಯ ಪುತ್ರನ ಸಂಗಡ ಹೊರಟನು ಶತ್ರುಘ್ನ ಕೇಕೆಯಕ್ಕೆಂದು, ಶತ್ರುಘ್ನ ಕೇಕೆಯಕ್ಕೆಂದು. ತಂದೆಯ ಜೊತೆಯಲ್ಲಿ ರಾಜ ಕಾರ್ಯದಿ ರಾಮ ಪ್ರಜೆಗಳ ಅಭಿಮಾನ ಪಡೆದ, ಪ್ರಜೆಗಳ ಅಭಿಮಾನ ಪಡೆದ. ಸೀತೆಯ ಸಂಗಡ ಅನುರಕ್ತದಿಂದಲೇ ಜೀವನದಾನಂದ ಪಡೆದ, ಜೀವನದಾನಂದ ಪಡೆದ. ಧನ್ಯವಾದಗಳು. ಇಲ್ಲಿಗೆ ಬಾಲಕಾಂಡದ ಭಾಗವನ್ನು ಮುಕ್ತಾಯ ಮಾಡುವೆನು.